ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದರಲ್ಲೂ ನಮ್ಮ ಜಾತಕದಲ್ಲಿ ಕುಂಡಲಿಯಲ್ಲಿ ಈ ಕುಸುಮ ಯೋಗ ಅನ್ನೋದು ತುಂಬ ಬಹಳವಾದ ಒಂದು ಶ್ರೇಷ್ಠವಾದ ಯೋಗ. ಅದು ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂದರೆ, ಈ ಕುಸುಮ ಯೋಗದಲ್ಲಿ ಹುಟ್ಟಿರ್ತಕ್ಕಂಥ ಮಗುವಿನ ಪ್ರಭಾವದಿಂದ ಮನೆ ಎಲ್ಲ ಎಲ್ಲರಿಗೂ ಸಂಪಾದನೆ, ಅಂದರೆ ತಂದೆ ತಾಯಿ ಅಥವಾ ಮನೆಯಲ್ಲಿರ್ತಕ್ಕಂಥ ಯಾರಾದರೂ ತಾತ ಅಜ್ಜಿಯ ಅಥವಾ ಅಣ್ಣ ತಮ್ಮ ಚಿಕ್ಕಪ್ಪ ಚಿಕ್ಕಪ್ಪ ದೊಡ್ಡಪ್ಪ ಯಾರೇ ಇರ್ಬೋದು, ಅವರಿಗೆಲ್ಲ ಒಂದು ಧನ ಸಂಪಾದನೆಗೆ ದಾರಿ ಮಾಡಿಕೊಡ್ತಕ್ಕಂಥ ಒಂದು ಲಕ್ಷ್ಮೀ ಯೋಗ ಇದು. ಯಾವ ರೀತಿ ಒಂದು ಮನೆಯಲ್ಲೇ ಮಗು ಹುಡ್ತು ಅಂದರೆ, ಮಗು ಏನಾದರೂ ಜಾತಕದಲ್ಲಿ ಈ ಥರ ಒಂದು ಗ್ರಹಗಳ ಬಲ ಇದ್ದರೆ ಆರ್ಥಿಕ ಪರಿಸ್ಥಿತಿ ಎಲ್ಲರಿಂದಲೂ ಇನ್ಕಮ್ ಜನರೇಟ್ ಆಗುವಂಥ ವ್ಯವಸ್ಥೆ ತುಂಬ ತುಂಬ ಚೆನ್ನಾಗಿರುತ್ತೆ ಅಂತ ಒಂದು ತುಂಬ ಒಂದು ಶ್ರೇಷ್ಠವಾದ ಯೋಗ ಇದು. ಅದು ಯಾವ ರೀತಿ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಕುಸುಮ ಯೋಗದಲ್ಲಿ ಮೊದಲನೇದಾಗಿ ಆ ಕುಸುಮ ಯೋಗದಲ್ಲಿ ಫಸ್ಟ್ ಲಗ್ನ ಬಂದು ಸ್ಥಿರ ಲಗ್ನ ಆಗಿರಬೇಕು. ಅಂದರೆ ನೋಡಿ, ಅದು ಮೇಷರಾಶಿ ಬಂದು ಯಾವತ್ತು ಚರ ಚರ ಇರುತ್ತೆ. ಇದು ಚರರಾಶಿ, ಇದು ಸ್ಥಿರ ಸ್ಥಿರ ರಾಶಿ, ಇದು ದ್ವಿಸ್ವಭಾವ ರಾಶಿ ಮಿಥುನ. ಸೊ ಲಗ್ನ ಸ್ಥಿರ ಲಗ್ನ ಆಗಿರುತ್ತೆ. ಇಲ್ಲಿ ನೋಡಿದ್ ಬಂದು ಇದು ಇಲ್ಲಿ ದ್ವಿಸ್ವಭಾವ ಆಯಿತು. ಮತ್ತೆ ಕಟಕ ರಾಶಿ ಬಂದು ಚರ ಚರಲಗ್ನ, ಸಿಂಹರಾಶಿ ಬಂದು ಸ್ಥಿರ ಲಗ್ನ. ಸೊ ಇದು ಜನನ ಆಗಿರೋದು ಮಗು ಇಲ್ಲಿ ಸ್ಥಿರ ಲಗ್ನದಲ್ಲಿ ಸಿಂಹರಾಶಿಯಲ್ಲಿ ಜನನ ಆಗಿದೆ. ಸಿಂಹ ಲಗ್ನ ಬಂದಿದ್ದು ಸಿಂಹ ಲಗ್ನ. ಸಿಂಹ ಲಗ್ನದಲ್ಲಿ ಶುಕ್ರ ಇರಬೇಕು. ಸಿಂಹ ಲಗ್ನದಲ್ಲಿ ಶುಕ್ರ ಇದ್ದಾನೆ ಅಂದ್ರೆ ಮೂರು ಮತ್ತೆ ಹತ್ತನೇ ಮನೆಗೆ ಅಧಿಪತಿಯಾದಂಥ ಶುಕ್ರ ಲಗ್ನದಲ್ಲಿದ್ದಾನೆ. ಇಲ್ಲಿ ಮೂರನೇ ಮನೆ ಅಂದ್ರೆ ವಿಕ್ರಮ ಸ್ಥಾನ, ಭ್ರಾತೃಸ್ಥಾನ ಅಂತೆಲ್ಲ ಕರಿತೀವಿ. ತಿಳ್ಕೊಳ್ಳಿ ಅದನ್ನ ದಯವಿಟ್ಟು ಸ್ವಲ್ಪ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸ್ವಲ್ಪ ನಿಮ್ಗೆ ಅರ್ಥ ಆಗುತ್ತೆ. ಮೂರನೇ ಮನೆ ಬಂದು ಅಣ್ಣ ತ ಅಣ್ಣ ತಮ್ಮಂದರು, ತಂಗಿ, ಅಕ್ಕ ಅವ್ರ ಅವ್ರನ್ನ ತೋರಿಸ್ಕೊಡುತ್ತೆ. ಮತ್ತೆ ವಿಕ್ರಮ ಅಂದ್ರೆ ನಾವು ಏನು ಯೋಗ ಸಾಧನೆ, ಜಿಮ್ನಾಸ್ಟಿಕ್ ಎಲ್ಲ ಮಾಡ್ತೀವಿ, ಸಾಧನೆಯಲ್ಲಿ ಮಾಡೋದು, ಈ ಸ್ಪೋರ್ಟ್ಸ್ ಇವೆಲ್ಲದಕ್ಕೂ ಈ ಮನೆ ತುಂಬಾ ಒಂದು ಶಕ್ತಿ ಕೊಡುವಂಥ ಮನೆ. ಮತ್ತೆ ಹತ್ತನೇ ಮನೆ ಬಂದು ನಾವು ದುಡ್ಡು ಸಂಪಾದನೆ ಮಾಡ್ತೀವಲ್ಲ, ಕರ್ಮಸ್ಥಾನ ಇದು. ಈ ಮನೆ ಎರಡು ಮನೆಗೂ ಅಧಿಪತಿ ಆಗ್ತದೆ ಶುಕ್ರ. ಕೇಂದ್ರ ಸ್ಥಾನ ಲಗ್ನಕ್ಕೆ ಬಂದು ನಿಂತಿದ್ದಾನೆ. ಸೊ ಶುಕ್ರಗೆ ಒಂದು ಕೇಂದ್ರ ಸ್ಥಾನ ಬಂದು ತುಂಬಾ ಪವರ್ಫುಲ್ ಹೌಸು. ಅದರಲ್ಲಿ ಒಂದನೇ ಮನೆ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಲಗ್ನದಲ್ಲೇ ಇರೋದಕ್ಕಂತ ಇರೋದ್ರಿಂದ ಒಂದು ದುಡ್ಡಿನ ಒಂದು ಸಂಪಾದನೆ ಆಗಿರ್ಬೋದು, ಅದು ತಂದೆಗೂ ತುಂಬಾ ಹೆಲ್ಪ್ ಆಗೋದು. ಹತ್ತನೇ ಮನೆಯಿಂದ ಹತ್ತನೇ ಮನೆ ಅಧಿಪತಿಯಾಗಿ ಶುಕ್ರ ಒಂದು ಲಗ್ನದಲ್ಲಿರೋದು. ಮತ್ತು ಈ ಹುಡುಗನೂ ಅಷ್ಟೇ, ಈ ಮಗುನೂ ಅಷ್ಟೇ ದೊಡ್ಡ ಮುಂದೆ ಜೀವನದಲ್ಲಿ ಒಳ್ಳೆ ಉದ್ಯೋಗ ಮಾಡೋದಕ್ಕೂ, ಅಂದ್ರೆ ಒಳ್ಳೆ ಸಂಪಾದನೆ ಮಾಡೋದಕ್ಕೂ ತುಂಬಾ ಹೆಚ್ಚು ಒಂದು ಯೋಗ ಹೆಲ್ಪ್ ಮಾಡುತ್ತೆ. ಯಾಕಂದ್ರೆ ಹತ್ತನೇ ಮನೆ ಲಗ್ನದಲ್ಲಿ ಕೇಂದ್ರದಲ್ಲಿರೋದ್ರಿಂದ ಅತಿ ಹೆಚ್ಚು ಸಂಪಾ ಶ್ರೀಮಂತವಾದ ಸಂಪಾದನೆ ಮಾಡ್ತಕ್ಕಂಥ ಎಲ್ಲ ಯೋಗ ಇರುತ್ತೆ. ಮತ್ತೆ ಇಲ್ಲಿ ಮೂರನೇ ಮನೆ ಆಗಿರೋದ್ರಿಂದ, ಸೋದರ ಮನೆ ಆಗಿರೋದ್ರಿಂದ, ಇವ್ ಇವ್ರ ಜೊತೆ ಹುಟ್ಟತಕ್ಕಂಥ ಸೋದರ ಆಗಿರ್ಬೋದು, ಇವ್ರ ಮುಂದೆ ಹುಟ್ಟಿರ್ತಕ್ಕಂಥ ಸೋದರ ಆಗಿರ್ಬೋದು, ಯಾರಾಗಿರ್ಬೋದು, ಅವ್ರಿಗೂ ಅಷ್ಟೇ ಈ ಒಂದು ಜಾತಕದ ಪ್ರಭಾವ ಅವ್ರ ಮೇಲೂ ಬೀರುತ್ತೆ. ಅವರು ಸಹ ಜೀವನದಲ್ಲಿ ಉದ್ಯೋಗ ಸಂಪಾದನೆಯಲ್ಲಿ ಬಹಳ ಬೇಗನೆ ಹೊಂದಾಣಿಕೆ ಮಾಡಿಕೊಂಡು ಬೇಗನೆ ಸಂಪಾದನೆ ಮಾಡೋದಕ್ಕೆ ಜೀವನದಲ್ಲಿ ಸಾಧನೆ ಮಾಡ್ತಾರೆ.
ಇನ್ನು ಇದೊಂದೇ ಅಲ್ಲ, ಇಲ್ಲಿ ಲಗ್ನಕ್ಕೆ ಸಪ್ತಮ ಆದಂತ ಶನಿ ನೋಡಿ, ಈ ಲಗ್ನಕ್ಕೆ ಸಪ್ತಮ ಮನೆ ಅಂದ್ರೆ ವಿವಾಹ ಸ್ಥಾನ, ಕಳತ್ರ ಸ್ಥಾನ, ಹೆಂಡತಿ ಮನೆ ಅಂತೀವಿ. ಸೊ ಈ ಲಗ್ನಕ್ಕೆ ಸಪ್ತಮ ಆದಂತ ಶನಿ ಕರ್ಮಸ್ಥಾನದಲ್ಲಿ ಬಂದು ಕೂತಿದ್ದಾನೆ ಹತ್ತನೇ ಮನೆಯಲ್ಲಿ. ಶನಿ ಶನಿಗೆ ಗ್ರಹಕ್ಕೆ ಅತ್ತ ಅತ್ಯಂತ ಶ್ರೇಷ್ಠವಾದ ಮನೆಗಳಲ್ಲಿ ಅಂದ್ರೆ ಹತ್ತನೇ ಮನೆ ತುಂಬಾ ಶ್ರೇಷ್ಠವಾದ ಮನೆ ಕರ್ಮಸ್ಥಾನ. ಶನಿಗೆ ಹತ್ತನೇ ಮನೆ ಒಂದು ಜಾಗ ಸಿಕ್ಬಿಟ್ರೆ, ಅದರಲ್ಲೂ ಫ್ರೆಂಡ್ಸ್ ಹೌಸ್ ಶುಕ್ರ, ಮಕರ, ಕುಂಭ ಈ ತರ ಒಂದು ವೃಷಭ, ತುಲಾ ಈ ತರ ಸಿಕ್ ಮನೆ ಸಿಕ್ಬಿಟ್ರೆ ರಾಜಯೋಗ ಕೊಡ್ತಾನೆ ಶನಿ. ಸೊ ನೋಡಿ, ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಅಷ್ಟೇ ಶನಿ ನೋಡಿ ಯಾವ ಪೊಸಿಷನ್ ಇದ್ದಾನೆ, ಒಳ್ಳೆ ಪೊಸಿಷನ್ ಇದ್ದಾನೆ, ಕೆಟ್ಟ ಪೊಸಿಷನ್ ನೋಡ್ಕೋಬೇಕು. ನಿಮ್ಮ ಜಾತಕದಲ್ಲಿ ಏನಾದರೂ ಶನಿ ಎಂಟು ಆರರಲ್ಲೋ ಅಥವಾ ಹನ್ನೆರಡರಲ್ಲೋ ಅಥವಾ ಲಗ್ನದಲ್ಲೋ ಈ ತರ ಭಾವ ಇದ್ದು ಏನಾದರೂ ಬೇ ಕೆಟ್ಟ ಗ್ರಹ ಗ್ರಹಗಳ ದೃಷ್ಟಿ ಬಿದ್ದಿದ್ರೆ ತುಂಬಾ ಕಷ್ಟ ಇರುತ್ತೆ, ಅದು ನೋಡ್ಕೋಬೇಕು ನೀವು. ಒಂದ್ ವೇಳೆ ನಿಮ್ಮ ಜಾತಕದಲ್ಲಿ ಶನಿ ಮಕರದಲ್ಲೋ ಕುಂಭಲ್ಲೋ ಅದು ಅದೇನಾದ ಐದು ಅಥವಾ ಹತ್ತು ಹನ್ನೊಂದು ಅಥವಾ ನಾಲ್ಕು ಈ ತರ ಮನೆಗಳಾಗಿರುತ್ತೆ, ವೃಷಭದಲ್ಲೋ ತುಲಾದಲ್ಲೋ ಈ ತರ ಆಗಿದ್ರೆ ಶನಿ ನಿಮ್ಗೆ ಒಳ್ಳೆ ಯೋಗ ಕೊಡ್ತಾನೆ, ಅದನ್ನ ನೀವು ನೋಡ್ಕೋಬೇಕು. ಸಪ್ತಮಾಧಿಪತಿ ಆದಂತ ಶನಿ ಹತ್ತರಲ್ಲಿ ಬಂದು ಕೂತಿರೋದ್ರಿಂದ, ಅಂದ್ರೆ ಸಪ್ತಮಾಧಿಪತಿ ಅಂದ್ರೆ ಹೆಂಡತಿ ಮನೆ, ಹೆಂಡತಿ ಕರ್ಮಸ್ಥಾನದಲ್ಲಿರೋದ್ರಿಂದ ಇವನು ಮದುವೆ ಆಗತಕ್ಕಂಥ ಹೆಂಡತಿ ಸಹ ಉದ್ಯೋಗ ಮಾಡೋಳಾಗಿರ್ತಾಳೆ, ಸಂಪಾದನೆ ಮಾಡೋಳಾಗಿರ್ತಾಳೆ, ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಒಂದು ಜೀವನ ಇವ್ರದ್ದು ಆಗಿರುತ್ತೆ. ನೋಡಿ, ಇವ್ರು ಒಬ್ಬರದೇ ಅಲ್ಲ, ಇವ್ರ ಹೆಂಡತಿನೂ ಅಷ್ಟೇ, ಇವ್ರ ಸೋದರರು ಅಷ್ಟೇ, ಜೊತೆಲಿ ಹುಟ್ಟತಕ್ಕಂಥವ್ರು ಅಷ್ಟೇ, ಎಲ್ಲರೂ ದುಡ್ಡು ಸಂಪಾದನೆ ಮಾಡೋದಕ್ಕೆ ಆ ರೀತಿ ಒಂದು ಯೋಗ ಇದೆ. ಅದಕ್ಕೆ ಅದನ್ನ ಕುಸುಮ ಯೋಗ ಅನ್ನೋದು. ದಿನ ಇಲ್ಲಿಂದ ನೆಕ್ಸ್ಟ್ ಪಂಚಮಕ್ಕೆ ಬರೋದಾದ್ರೆ ನೋಡಿ, ಲಗ್ನಕ್ಕೆ ಪಂಚಮ ಬಂದು ಧನುರ್ರಾಶಿ, ಪಂಚಮದಲ್ಲಿ ಚಂದ್ರ ಇದ್ದಾನೆ. ಅಂದ್ರೆ ಹನ್ನೆರಡನೇ ಮನೆ ಅಧಿಪತಿ ಚಂದ್ರ ಐದಕ್ಕೆ ಬಂದಿದ್ದಾನೆ, ವ್ಯಯಸ್ಥಾನಾಧಿಪತಿ ಐದಕ್ಕೆ ಬರೋದ್ರಿಂದ ಸ್ವಲ್ಪ ಇವ್ರಿಗೆ ಮಕ್ಕಳ ಡಿಲೇ ಆಗುತ್ತೆ, ಬಟ್ ಮಕ್ಕಳಾಗುತ್ತೆ, ಡಿಲೇ ಆಗುತ್ತೆ, ಮಕ್ಕಳಾಗುತ್ತೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಒಂದು ಪಂಚಮಾಧಿಪತಿ ಗುರು, ಪಂಚಮಾಧಿಪತಿ ಗುರು ಎಲ್ಲಿ ಬಂದಿದ್ದಾನೆ? ಮೂರನೇ ಮನೆಯಲ್ಲಿ ಶುಕ್ರನ ಮನೆಯಲ್ಲಿ ಬಂದು ಕೂತಿದ್ದಾನೆ, ವಿಕ್ರಮ ಸ್ಥಾನದಲ್ಲಿ ಬಂದು ಕೂತಿದ್ದಾನೆ. ನಾನು ಆಗ್ಲೇ ಹೇಳಿದೆ, ಇಲ್ಲಿ ಲಗ್ನಾಧಿಪತಿ ಎಲ್ಲ ಇದು ವಿಕ್ರಮ ಸ್ಥಾನಾಧಿಪತಿ ಶುಕ್ರ ಕರ್ಮಸ್ಥಾನಾಧಿಪತಿ ಲಗ್ನದಲ್ಲಿದ್ದಾನೆ. ಇಲ್ಲಿ ಐದು ಮತ್ತು ಎಂಟನೇ ಮನೆಯ ಅಧಿಪತಿ ಅಂತ ಒಂದು ಗುರು ಮೂರರಲ್ಲಿದ್ದಾನೆ. ಈ ಗುರುನ ಕುಜ ತನ್ನ ಮಿತ್ರ ಕುಜ ನಾಲ್ಕು ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಆದಂತ ಕುಜ ದೃಷ್ಟಿ ನೋಡ್ತಾ ಇದ್ದಾನೆ. ನೋಡಿ, ಒಂಬತ್ತನೇ ಮನೆ ಅಂದ್ರೆ ದೈವಸ್ಥಾನ, ಪಿತೃಸ್ಥಾನ, ಭಾಗ್ಯಸ್ಥಾನ ಅಂತೀವಿ. ಆ ಭಾಗ್ಯಸ್ಥಾನಾಧಿಪತಿ ಪಿತೃಸ್ಥಾನಾಧಿಪತಿಯ ದೃಷ್ಟಿ ಆ ಯಾವುದೇ ಗ್ರಹ ಮೇಲೆ ಬಿದ್ರೂ ಆ ಗ್ರಹಕ್ಕೆ ಒಂದು ಒಳ್ಳೆ ಎನರ್ಜಿ ಬರುತ್ತೆ. ಅದರಲ್ಲೂ ಮಿತ್ರತ್ವ ಇರೋದ್ರಿಂದ ಕುಜ ಮತ್ತೆ ಗುರು ಇಬ್ರು ಫ್ರೆಂಡ್ಸ್ ಆಗಿರೋದ್ರಿಂದ ನೋಡಿ, ಇವ್ರು ಹುಟ್ಟು ಹುಟ್ಟಾಗ್ತಕ್ಕಂಥ ಮಕ್ಕಳು ಸಹ ಜೀವನದಲ್ಲಿ ಒಳ್ಳೆ ಇಂಜಿನಿಯರ್ಸು ಅಥವಾ ಡಾಕ್ಟರ್ಸು ಅಥವಾ ಮ್ಯಾನೇಜಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೈಯರ್ ಪೊಸಿಷನ್ ಆಗುವಂತ ಎಲ್ಲ ಯೋಗ ಇರುತ್ತೆ. ಯಾಕಂದ್ರೆ ಕುಜ ಗುರು ಕಾಂಬಿನೇಷನ್ ಅಷ್ಟು ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಸೀಟಲ್ಲಿ ಕುಳಿಸ್ಬಿಡ್ತಾರೆ ತಗೊಂಡೋಗಿ ಇವರು. ಆ ಥರದೊಂದು ಶಕ್ತಿ ಇರ್ತಕ್ಕಂಥ ಕಾಂಬಿನೇಷನ್. ನಿಮ್ಮ ಜಾತಕದಲ್ಲೂ ಅಷ್ಟೇ, ಕುಜ ಗುರು ಏನಾದ್ರು ಹತ್ತನೇ ಮನೆಯಲ್ಲಿದ್ದು ಅಥವಾ ಕುಜ ಗುರು ಒಬ್ಬರೊಬ್ಬರು ನೋಡಿಕೊಂಡು ನಾಲ್ಕು ಹತ್ತರಲ್ಲಿ ಅಥವಾ ಒಂದು ಏಳರಲ್ಲಿ ಈ ಥರ ಒಂದು ಪೊಸಿಷನ್ ಇದ್ರೆ ಅವ್ರ ಜೀವನದಲ್ಲಿ ಒಂದು ಒಳ್ಳೆ ಪೊಸಿಷನ್ ಬಂದು ಸ್ವಂತ ಒಂದು ಮ್ಯಾನೇಜ್ಮೆಂಟು ಅಥವಾ ಒಂದು ಸಿ ಇ ಒನೋ ಅಥವಾ ಒಂದು ಟಾಪ್ ಲೆವೆಲಲ್ಲಿ ಅವ್ರ ಕೆಳಗಡೆ ಒಂದು ಹತ್ತು ಹದಿನೈದು ಇಪ್ಪತ್ತು ಜನ ಕೆಲಸದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಎಲ್ಲ ಯೋಗ ತಂದು ಕೊಡ್ತಾರೆ.
ಇನ್ನು ತಂದೆ ವಿಚಾರಕ್ಕೆ ಬರೋದಾದ್ರೆ ಒಂಬತ್ತನೇ ಮನೆ ಅಧಿಪತಿ ಕುಜ ಒಂಬತ್ತರಲ್ಲೇ ಇದ್ದಾನೆ. ತಂದೆ ನಾವು ದಯವಿ ಯಾವುದೇ ಕಾರಣಕ್ಕೂ ತಂದೆ ವಿಚಾರ ಮಾಡ್ಬೇಕಂದ್ರೆ ಒಂಬತ್ತು ಮತ್ತು ಹತ್ತನೇ ಮನೆ ಎರಡನ್ನೂ ನೋಡ್ಬೇಕು. ಇಲ್ಲಿ ಕೆಲವು ಶಾಸ್ತ್ರಗಳು ಹತ್ತನೇ ಮನೆ ನೋಡ್ಬೇಕಂತವೆ, ಕೆಲವೊಂದು ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಒಂಬತ್ತನೇ ಮನೆ ನೋಡ್ಬೇಕಂತದೆ. ನೀವು ಎಲ್ಲರೂ ಎರಡೂ ನೋಡ್ಕೊಳ್ಳಿ. ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ಕುಜ ಮೇಷರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಮೂಲ ತ್ರಿಕೋಣದಲ್ಲಿ ಇದ್ದಾನೆ. ಯಾವುದೇ ರಾಶಿ ಯಾವುದೇ ಜಾರದೇ ಜಾತಕ ಆಗಿರ್ಲಿ, ಒಂಬತ್ತನೇ ಮನೆ ಅಧಿಪತಿ ಒಂಬತ್ತನೇ ಮನೆಯಲ್ಲೇ ಇದ್ರೆ ಆ ಒಂದು ಒಂಬತ್ತನೇ ಮನೆ ಅಧಿಪತಿಗೆ ಏನಾದರೂ ಶುಭ ದೃಷ್ಟಿಗಳು ಬಿದ್ದರೆ ನೋಡಿ, ಇಲ್ಲಿ ಗುರು ದೃಷ್ಟಿ ಬೀಳ್ತಾ ಇದೆ. ತುಂಬಾ ಅತಿ ಹೆಚ್ಚು ಇವರಿಗೆ ಲಾಭ ಯಾವ ರೀತಿ ಅಂದ್ರೆ ದುಡ್ಡಿನಲ್ಲಾಗಿರ್ಬೋದು, ಪಿತೃಗಳ ಆಸ್ತಿ ಪಾಸ್ತಿಯಲ್ಲಾಗಿರ್ಬೋದು, ತಾತ ಮುತ್ತಾತರ ಆಸ್ತಿಯಲ್ಲಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅತಿ ಹೆಚ್ಚು ಸಂಪಾದನೆ ಮಾಡಿ ಎರಡು ಮೂರು ತಲೆಮಾರಾಗೋಷ್ಟು ಸಂಪಾದನೆ ಮಾಡಿ ಇಟ್ಕೋತಾರೆ. ಇವು ಕುಜನಿಗೆ ಸಂಬಂಧಪಟ್ಟಿದ್ದು ಮತ್ತು ಗುರುಗೆ ಸಂಬಂಧಪಟ್ಟಿದ್ದು ಎಲ್ಲಾನು ಇವರು ದೀರ್ಘವಾಗಿ ಪಡೆಯುತ್ತಾರೆ. ಅದರಲ್ಲಿ ತಂದೆ ಅಂತೂ ದೀರ್ಘಾಯುಷ್ಯವಾಗಿ ಆರೋಗ್ಯವಂತನಾಗಿ ಬಾಳ್ತಾರೆ. ಯಾಕೆಂದ್ರೆ ಪಿತೃಸ್ಥಾನ ಅಧಿಪತಿ ಕುಜನ ಮೇಲೆ ಗುರುವಿನ ಶುಭದೃಷ್ಟಿ ಬಿದ್ದಿರೋದ್ರಿಂದ ಆಯುಷು, ಆರೋಗ್ಯ ಮತ್ತೆ ಸಂಪಾದನೆ ಎಲ್ಲ ಜೀವನದಲ್ಲಿ ಉನ್ನತವಾದ ಮಟ್ಟಕ್ಕೆ ತಂದುಕೊಡುತ್ತೆ ಅವ್ರಿಗೆ. ಇನ್ನು ಕರ್ಮಸ್ಥಾನದಲ್ಲಿ ಹತ್ತನೇ ಮನೆಯಲ್ಲಿ ಶನಿ ಇದ್ದಾನೆ, ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲಿದ್ದಾನೆ. ಏನೇ ಕೆಲಸ ಕಾರ್ಯ ಮಾಡಿದ್ರು, ಏನೇ ಬಿಸ್ನೆಸ್ ಮಾಡಿದ್ರು ಟಾಪ್ ಲೆವೆಲ್ ಅಲ್ಲಿ ಮಾಡ್ತಾರೆ. ಕೇಂದ್ರ ಸ್ಥಾನಗಳನ್ನ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಇಬ್ರು. ಆದ್ರೆ ಇಲ್ಲಿ ಲಗ್ನಾಧಿಪತಿ ರವಿ ಬುಧನ ಜೊತೆ ಎರಡನೇ ಮನೆಯಲ್ಲಿದ್ದಾನೆ. ಲಗ್ನಾಧಿಪತಿ ಯಾರೇ ಆಗಿರ್ಲಿ, ಅದರಲ್ಲೂ ಮಿತ್ರಗ್ರಹಗಳು ಅಥವಾ ಸಮ ಸಮಗ್ರಹಗಳಾಗಿರ್ಬೇಕು. ಇಲ್ಲಿ ರವಿ ಮತ್ತೆ ಬುಧ ಸಮಗ್ರಹಗಳಾಗಿರೋದ್ರಿಂದ ಎರಡನೇ ಮನೆಯಲ್ಲಿ ವಾಕ್ಸ್ಥಾನದಲ್ಲಿ, ಎರಡನೇ ಮನೆ ಬಂದು ವಾಕ್ಸ್ಥಾನ, ಮಾತಿನ ಸ್ಥಾನ, ಆಹಾರದ ಸ್ಥಾನ, ಧನದ ಸ್ಥಾನ, ಪ್ರೀತಿ ಪ್ರೇಮದ ಸ್ಥಾನ, ಹಣ ಸ್ಥಾನ ಅಂತೆಲ್ಲ ಕರಿತೀವಿ, ಕುಟುಂಬ ಸ್ಥಾನ ಅಂತೆಲ್ಲ ಕರಿತೀವಿ. ಇದು ಕುಟುಂಬ ಸ್ಥಾನವೂ ಹೌದು. ಸೊ ರವಿ ರವಿ ಎರಡನೇ ಮನೆಯಲ್ಲಿ ಎರಡನೇ ಮನೆಯಲ್ಲಿ ಬುಧನ ಜೊತೆ ಇರೋದ್ರಿಂದ ಬುಧ ಇಲ್ಲಿ ಸ್ವಕ್ಷೇತ್ರ ಹಾಗೂ ಉಚ್ಚ ಕ್ಷೇತ್ರ ಹಾಗೂ ಮೂಲ ತ್ರಿಕೋಣ ಆಗಿರೋದ್ರಿಂದ ಬುಧನಿಗೆ ತುಂಬಾ ಶಕ್ತಿ ಬಂತು. ಇಲ್ಲಿ ಒಳ್ಳೆ ವಾಕ್ಚಾತುರ್ಯ ಇರ್ತಕ್ಕಂಥ ವ್ಯಕ್ತಿ ಆಗ್ತಾನೆ ಮತ್ತು ಒಳ್ಳೆ ಕವಿತ್ವ ಇರುತ್ತೆ ಅವರಿಗೆ. ಒಳ್ಳೆ ಪತ್ರಗಳು ಬರೆಯೋದು, ಕವಿ ಕವನಗಳು ಬರೆಯೋದು, ಸಿನಿಮಾ ಸ್ಟೋರೀಸ್ ಬರೆಯೋದು, ಪತ್ರ ಏನೇ ಒಂದು ಬರವಣಿಗೆಯಲ್ಲಿ ಅತ್ಯಂತ ಹೆಚ್ಚು ಒಂದು ಶಕ್ತಿಶಾಲಿ ಇರ್ತಕ್ಕಂಥ ಮೈಂಡ್ ಸೆಟ್ ಅಂತ ಆಗುತ್ತೆ. ಮತ್ತೆ ಭಾಷಣ ಮಾಡೋಕ್ಕೂ ಬಂದು ನಿಂತ್ರೆ ಅದ್ಭುತವಾದ ಭಾಷಣಗಾರ ಆಗ್ತಾನೆ. ಯಾರೇ ಜಾತಕದಲ್ಲಾಗಿರ್ಲಿ ಎರಡನೇ ಮನೆಯಲ್ಲಿ ಬುಧನೋ ಶುಕ್ರನೋ ಇದ್ದು ಆ ಎರಡನೇ ಮನೆ ಗುರುದೃಷ್ಟಿನೋ ಅಥವಾ ಇದ್ರೆ, ಅಥವಾ ಆ ಎರಡನೇ ಮನೆಯಲ್ಲಿ ಶಶಿಮಂಗಳ ಯೋಗ ಆಗಿರ್ಬೇಕು. ಕುಜ ಚಂದ್ರ ಇದ್ರೆ ಅದು ಶಶಿಮಂಗಳ ಯೋಗ, ಅಥವಾ ಎರಡನೇ ಮನೆಯಲ್ಲಿ ಬುಧ ರವಿ ಇದ್ರೆ ಬುಧಾದಿತ್ಯ ಯೋಗ ಆಗುತ್ತೆ, ಅಥವಾ ಗುರುಚಂದ್ರ ಇದ್ರೆ ಗಜಕೇಸರಿ ಯೋಗ ಆಗುತ್ತೆ, ಮತ್ತೆ ಬುಧ ಶುಕ್ರ ಇದ್ರೆ ಲಕ್ಷ್ಮೀನಾರಾಯಣ ಯೋಗ ಆಗುತ್ತೆ. ಈ ತರ ಕಾಂಬಿನೇಷನ್ ಎರಡನೇ ಮನೆಗೆ ಬಂದ್ರೆ ಅವರ ಮಾತಿನ ಮುಖಾಂತರ ಜನಗಳ ಮನಸ್ಸು ಸಂಪಾದನೆ ಮಾಡ್ತಾರೆ, ಮನಸ್ಸನ್ನು ಗೆಲ್ತಾರೆ, ಅತಿ ಹೆಚ್ಚು ಧನ ಸಂಗ್ರಹಣೆ ಮಾಡ್ತಾರೆ. ಇವರು ಇವಾಗ ಅತಿ ಹೆಚ್ಚು ಧನ ಸಂಗ್ರಹಣೆ ಮಾಡ್ತಾನೆ ಮತ್ತು ಎಜುಕೇಶನ್ ಅಲ್ಲಿ ಹೈಯರ್ ಎಜುಕೇಶನ್ ಮಾಡ್ತಾನೆ. ಬುಧ ವಿದ್ಯಾಕಾರಕ, ರವಿ ಆತ್ಮಸ್ಥೈರ್ಯಕಾರಕ, ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾನೆ. ಅತ್ಯಂತ ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸದ ಕಡೆ ಗಮನ ಕೊಡ್ತಾನೆ. ಸ್ಕಾಲರ್, ಒಳ್ಳೆ ಟಾಪ್ ಲೆವೆಲ್ ಸ್ಕಾಲರ್ ಆಗಿ ಒಂದು ಜೀವನದಲ್ಲಿ ಹೊರಹೊಮ್ಮುತ್ತಾನೆ. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಈ ತರ ಯೋಗ ಐತೆ ನೋಡ್ಕೊಳ್ಳಿ. ಏನಾದರೂ ಲೋಪದೋಷಗಳಿದ್ರೆ ಬೇಕಾದ್ರೆ ನಾನು ಕಾಲ್ ಮಾಡಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಕುಂಡಲಿ ಪ್ರಿಡಿಕ್ಷನ್ ಮಾಡ್ಕೊಡ್ತೀನಿ, ಪರಿಹಾರಗಳು ಮಾಡ್ಕೊಬೋದು. ಇದರಲ್ಲಿ ಯಾವುದೇ ಕೆಟ್ಟ ದೋಷಗಳು ಅಂಥದ್ದೇನಿಲ್ಲ, ಅದಕ್ಕಾಗಿ ಇಲ್ಲಿ ಪ್ರಿಡಿಕ್ಷನ್ ಇಲ್ಲ. ಆ ಕೇತು ರಾಹು ಹನ್ನೆರಡರಲ್ಲಿದೆ, ಬಟ್ ಅದೇ ಯಾವುದೂ ಸಮಸ್ಯೆ ಇಲ್ಲ. ಯಾಕಂದ್ರೆ ಇಲ್ಲಿ ಗುರು ಮೂರರಲ್ಲಿ ಇದ್ಕೊಂಡು ಕುಜ ಭಾಗ್ಯಸ್ಥಾನಾಧಿಪತಿ ಒಂಬತ್ತರಲ್ಲಿದ್ದಾನೆ, ಲಗ್ನಾಧಿಪತಿ ಮಿತ್ರ ಸಮಗ್ರಹದ ಬುಧನ ಜೊತೆ ಇರೋದ್ರಿಂದ, ಲಗ್ನದ ಶುಕ್ರ ಇರೋದ್ರಿಂದ ಎಲ್ಲಾ ದೋಷಗಳ ನಿವಾರಣೆ ಮಾಡ್ತಾರೆ. ಅದರ ದಿಗ್ಬಲ ಇದೆ, ಆಯುಷ ಆರೋಗ್ಯ ಎಲ್ಲ ಚೆನ್ನಾಗಿದೆ. ಹಾಗಾಗಿ ಅಷ್ಟಮಾಧಿಪತಿ ಗುರು ಮೂರರಲ್ಲಿ ಬಂದಿರೋದ್ರಿಂದ, ಕುಜನ ದೃಷ್ಟಿ ಇರೋದ್ರಿಂದ ಒಂದು ಸಹೋದರನಿಗೆ ಸ್ವಲ್ಪ ಒಂದು ಸ್ವಲ್ಪ ಆರೋಗ್ಯದ ಸಮಸ್ಯೆ ಆಗಿ ಸಣ್ಣ ಪುಟ್ಟ ಗಾಯ ಆಗಿ ಸ್ವಲ್ಪ ಸ್ವಲ್ಪ ಸೀರಿಯಸ್ ಕಂಡೀಷನ್ಗೆ ಹೋಗಿ ವಾಪಸ್ ಬರೋ ಚಾನ್ಸಸ್ ಇರುತ್ತೆ. ಅದನ್ನು ನೋಡ್ಕೊಬೇಕು. ಅಷ್ಟಮಾಧಿಪತಿ ಮೂರನೇ ಮನೆಗೆ ಲಿಂಕ್ ಬಂದರೆ ಸೋದರರಿಗೆ, ತಮ್ಮಂದರಿಗೆ ಸ್ವಲ್ಪ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗೋದಿರುತ್ತೆ. ಅದರ ಜೀವನದಲ್ಲಿ ಸೋಗುತ್ತೆ, ಏನು ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿ <clears throat> ಲಗ್ ಮೂರನೇ ಮನೆ ಅಧಿಪತಿ ಶುಕ್ರ ಲಗ್ನದಲ್ಲಿರೋದ್ರಿಂದ ಆ ಒಂದು ಆಯುಷ ಆರೋಗ್ಯನ ಮತ್ತೆ ಕೊಡ್ತಾನೆ, ಕಾಪಾಡ್ತಾನೆ, ಅದೇನು ತೊಂದರೆ ಆಗೋದಿಲ್ಲ. ಇಲ್ಲಿ ಜಾತಕದ ವಿಮರ್ಶೆ ಇದಾಗಿರುತ್ತೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಒಂದು ಒಳ್ಳೆ ಈ ಥರ ಯೋಗವನ್ನು ತಂದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಒಂದು ಒಳ್ಳೆ ವಿಡಿಯೋದಾಗೆ ನಾನು ನೆಕ್ಸ್ಟ್ ನಾಳೆ ನಿಮಗೆ ಹಸ್ತ ಸಾಮುದ್ರಿಕದ ಬಗ್ಗೆ ಒಂದಷ್ಟು ವಿಡಿಯೋ ಮಾಡ್ಕೊಂಡ್ಬರ್ತೀನಿ ನಾಳೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ವಿಡಿಯೋನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ ಗೆಳೆಯರೆ.